ಹದಗೆಟ್ಟ ರಸ್ತೆಯನ್ನ ಶೀಘ್ರ ಸರಿಪಡಿಸುವಂತೆ ಒತ್ತಾಯಿಸಿ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ನೇತೃತ್ವದಲ್ಲಿ ಗುರುವಾರ ಶಿರಸಿಯಲ್ಲಿ ಬೃಹತ್ ಪಾದಯಾತ್ರೆ ನಡೆಯಿತು. ಪ್ರತಿದಿನ ಸಾರ್ವಜನಿಕರು ರಸ್ತೆ ಗುಂಡಿಗಳಿಂದ ನರಕ ಯಾತನೆ ಅನುಭವಿಸ್ತಾ ಇರುವ ಹಿನ್ನೆಲೆಯಲ್ಲಿ ಹಾಗೂ ಬಸ್ಗಳು ಎಲ್ಲೆಂದರಲ್ಲಿ ಕೆಟ್ಟು ನಿಲ್ಲುತ್ತಿರುವ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಈ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿದ ಸುಮಾರು 250ಕ್ಕೂ ಹೆಚ್ಚು ಮಂದಿ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಜನಪ್ರತಿನಿಧಿಗಳ ವಿರುದ್ಧ ಕಿಡಿಕಾರಿದರು. ಪ್ರತಿಭಟನೆಯ ನೇತೃತ್ವ ವಹಿಸಿದ ಅನಂತಮೂರ್ತಿ ಹೆಗಡೆ ಈ ವೇಳೆ ಮಾತನಾಡಿ, ನಾವು ಎಲ್ಲ ನಾಗರಿಕರ ಪರವಾಗಿ ಬೀದಿಗಿಳಿದು ಹೋರಾಟ ಮಾಡುತ್ತಿದ್ದೇವೆ. ಅಲ್ಲಿ ಇಲ್ಲಿ ನಿಂತು ಹದಗೆಟ್ಟ ವ್ಯವಸ್ಥೆ ಕುರಿತು ಮಾತನಾಡುವ ಬದಲು ಎಲ್ಲ ಒಂದಾಗಿ ರಸ್ತೆ ಯಾಕೆ ಸರಿ ಮಾಡುತ್ತಿಲ್ಲ ಎಂದು ಒಕ್ಕೊರಲಿನಿಂದ ಪ್ರಶ್ನಿಸಬೇಕು. ಇದು ಯಾರೊಬ್ಬರ ಹೋರಾಟ ಅಲ್ಲ, ಯಾವ ಪಕ್ಷದ ಹೋರಾಟವೂ ಅಲ್ಲ, ಇದು ಜನಪರ ಹೋರಾಟ. ಮೊನ್ನೆ ಶ್ರೀನಗರ ಶಾಲೆಯ ಶಿಕ್ಷಕಿಯೋರ್ವರು ಹೊಂಡ ತಪ್ಪಿಸಲು ಹೋಗಿ ಗಾಯಗೊಂಡಿದ್ದಾರೆ. ಇನ್ನೋರ್ವ ಶಿಕ್ಷಕಿ ಗಂಭೀರ ಸ್ಥಿತಿಯಲ್ಲಿದ್ದಾರೆ. ದಿನದಿನವೂ ನಗರದಲ್ಲಿ ರಸ್ತೆ ಗುಂಡಿಗಳಿಂದ ಅಪಾಯವಾಗುತ್ತಲೇ ಇದೆ. ಇನ್ನೂ ಎಷ್ಟು ಜನ ಪ್ರಾಣ ಕಳೆದುಕೊಳ್ಳಬೇಕು ಎಂದು ಖಾರವಾಗಿ ಪ್ರಶ್ನಿಸಿದರು.
ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ತಮ್ಮ ತಮ್ಮ ಜವಾಬ್ದಾರಿಯನ್ನು ಅರಿತು ಜವಾಬ್ದಾರಿಯುತ ನಾಗರಿಕರಾಗಿ ಜವಾಬ್ದಾರಿ ನಿರ್ವಹಣೆ ಮಾಡ್ತಾ ಇರುವಂತಹ ತಮ್ಮ ಈ ಒಂದು ಕಾಳಜಿಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ರಾಜ್ಯದಾದ್ಯಂತ ನೋಡುವಾಗ ಎಲ್ಲ ಕಡೆ ಇದೆ. ಮುಖ್ಯವಾಗಿ ಇಂತಹ ಒಂದು ಒಳ್ಳೆಯ ತಾಲೂಕಾದಂತಹ ಶಿರಸಿ ತಾಲೂಕಿನಲ್ಲಿ ನಮ್ಮ ಗ್ರಾಮೀಣ ರಸ್ತೆಗಳು ಹಾಗೂ ನಗರದ ರಸ್ತೆಗಳು ಜನರಿಗೆ ಓಡಾಡಲಿಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿಯಲ್ಲಿದೆ. ದಿನದಿಂದ ದಿನಕ್ಕೆ ಈ ರಸ್ತೆಯಲ್ಲಿ ಓಡಾಡುವಾಗ ಬೀಳುವಂತಹವರ ಸಂಖ್ಯೆ, ಅಪಘಾತವಾಗುವಂತಹ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದನ್ನೆಲ್ಲವನ್ನ ನೋಡಿಯೂ ಕೂಡ ಕಂಡು ಕಾಣದಂತೆ ಇರುವಂತಹ ಸರ್ಕಾರ ಸಾರ್ವಜನಿಕ ಹಿತಾಸಕ್ತಿಯಿಂದ ಹಾಗೂ ಗ್ರಾಮದ ಜನರ ಅಭಿವೃದ್ಧಿ ಹಾಗೂ ಸುರಕ್ಷತೆ ದೃಷ್ಟಿಯಿಂದ ಹೊಂಡವಿರ್ತಕ್ಕಂತಹ ಹೊಂಡಗಳನ್ನ ತುಂಬಬೇಕು, ಅದನ್ನ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಜೊತೆಗೆ ಜನರಿಗೆ ಇರ್ತಕ್ಕಂತಹ KSRTC bus ಏನಿದೆ, ಆ ಬಸ್ಸನ್ನ ಸಮಯಕ್ಕೆ ಸರಿಯಾಗಿ ಬಿಡುವಂಥದ್ದು ಮತ್ತು ಸಮಯಕ್ಕೆ ಸರಿಯಾಗಿ ನಿರ್ವಹಣೆ ಮಾಡುವಂಥದ್ದು, ಜೊತೆಗೆ ಶಾಲಾ ವಿದ್ಯಾರ್ಥಿಗಳಿಗೆ, ಕೆಲಸಕ್ಕೆ ಹೋಗೋರಿಗೆ ಎಲ್ರಿಗೂ ಕೂಡ ಅನುಕೂಲವಾಗಬೇಕು ಅನ್ನುವಂಥ ದೃಷ್ಟಿಯಿಂದ ಅದನ್ನ ತಕ್ಷಣವಾಗಿ ಸರಿಪಡಿಸಬೇಕು. ಅದಲ್ಲದೇನೆ ನಮ್ಮ ಈ ಭಾಗದ ಹಲವಾರು ರೈತರುಗಳು ಈ ಬೆಳೆ ವಿಮೆಯಂತಹ ಯೋಜನೆಗಳು ಬಂದಾಗ ಆ ಯೋಜನೆಗಳು ಸಮರ್ಪಕವಾಗಿ ಅವರಿಗೆ ತಲುಪ್ತಾ ಇಲ್ಲ. ಆತಂಕದಿಂದ ನಾವು ಹಾಕಿದ ದುಡ್ಡು ನಮಗೆ ಬರ್ತದೋ ಇಲ್ವೋ, ಈ ಒಂದು ಮಳೆಯ ಜೂಜಾಟದೊಂದಿಗೆ ಪ್ರಕೃತಿಯ ವಿಕೋಪ ಇರ್ಬೋದು, ಪ್ರಕೃತಿಯ ವೈಪರೀತ್ಯದಿಂದಾಗಿ ಆಗ್ತಕ್ಕಂತಹ ಬೆಳೆಯ ನಾಶ ಆಗಿರ್ಬೋದು ಅಥವಾ ಬೆಳೆಯಿಂದ ಆಗ್ತಕ್ಕಂಥ ತೊಂದರೆಗಳಿಂದ ಬರ್ತಕ್ಕಂಥ ಕೆಲವು ಸಮಸ್ಯೆಗಳನ್ನ ಎದುರಿಸೋದಿಕ್ಕೆ ನಮ್ಗೆ ರಾಜ್ಯ ಸರ್ಕಾರ ಮಳೆ ಮಾಪನ ಯಂತ್ರವನ್ನ ತಕ್ಷಣ ದುರಸ್ತಿ ಮಾಡಿಕೊಡ್ಬೇಕು, ಅದೆಲ್ಲವನ್ನ ಸಕಾಲದಲ್ಲಿ ನಡೆಸಬೇಕು ಮತ್ತು ಈಗಾಗಲೇ ಕಾಮಗಾರಿಯನ್ನ ಮಾಡಿದಂತಹ ಗುತ್ತಿಗೆದಾರರಿಗೆ ಅವರಿಗೆ ಅನುದಾನ ಕೊಡಬೇಕು. ಈ ಹಿಂದೆ ಕಳೆದ ವರ್ಷದಿಂದ ಬಾಕಿ ಇದ್ದಂತ ಅನುದಾನವನ್ನ ಬಿಡುಗಡೆ ಮಾಡಬೇಕು ಅನ್ನುವಂತ ಎಲ್ಲ ಆಲೋಚನೆಯನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ.
ಎಲ್ಲ ಊರುಗಳಿಗೂ ಬಸ್ಸುಗಳು ಸರಿಯಾಗಿ ಬರ್ತಾ ಇಲ್ಲ, ರಸ್ತೆ ಮಧ್ಯದಲ್ಲಿಯೇ ಕೆಟ್ಟು ನಿಲ್ಲುತ್ತಿವೆ. ಕೆಟ್ಟು ನಿಂತ ಬಸ್ಸುಗಳಿಗೆ ಪರ್ಯಾಯ ವ್ಯವಸ್ಥೆ ಇಲ್ಲ, ಸರಿಯಾದ ನಿರ್ವಹಣೆಯೂ ಇಲ್ಲ. ಜನರ ತೆರಿಗೆ ಹಣದಿಂದ ಆಡಳಿತ ನಡೆಸ್ತಾ ಇದ್ದೀರಿ, ನಿಮಗೆ ಸ್ವಲ್ಪವೂ ಮಾನವೀಯತೆ ಇಲ್ಲವೇ ಎಂದು ಅನಂತಮೂರ್ತಿ ಸರ್ಕಾರ ಹಾಗೂ ಶಾಸಕ ಭೀಮಣ್ಣ ನಾಯಕ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು. ನಮ್ಮ ಶಾಸಕರಾಗಿರುವ ಕಾರಣಕ್ಕೆ ಭೀಮಣ್ಣ ನಾಯಕ್ ಅವರನ್ನ ಪ್ರಶ್ನೆ ಮಾಡುತ್ತಿದ್ದೇವೆಯೇ ಹೊರತು ಇಲ್ಲಿ ವೈಯಕ್ತಿಕ ಉದ್ದೇಶವೇನೂ ಇಲ್ಲ ಎಂದು ಹೇಳಿದರು. ಇನ್ನು ಶಾಸಕರಾಗಿ 2 ವರ್ಷಗಳಾದರೂ ಭೀಮಣ್ಣನವರಿಗೆ ಶಾಸಕತ್ವದ ಜವಾಬ್ದಾರಿ ಇನ್ನೂ ಬಂದಿಲ್ಲ. ಜಿಲ್ಲೆಯಲ್ಲಿ 40 ವರ್ಷಗಳ ಕಾಲ ಆಡಳಿತ ನಡೆಸಿರುವ ದೇಶಪಾಂಡೆ ಅವರು ಒಂದು ವಾರಗಳ ಕಾಲ ಶಾಸಕ ಭೀಮಣ್ಣನವರ ಜೊತೆಗಿದ್ದು ಆಡಳಿತ ನಡೆಸುವ ವಿಧಾನ, ಶಾಸಕತ್ವದ ಜವಾಬ್ದಾರಿ, ಕೆಡಿಪಿ ಸಭೆ, ಅಧಿಕಾರಿಗಳ ಸಭೆಗಳನ್ನು ಹೇಗೆ ನಡೆಸಬೇಕೆಂದು ಮಾರ್ಗದರ್ಶನ ಮಾಡಲಿ ಎಂದು ಅನಂತಮೂರ್ತಿ ಆಗ್ರಹಿಸಿದರು.
ಸಿರ್ಸಿಗೆ ಬಂದು ಒಂದು ವಾರ ಇದ್ರೂ ಪರವಾಗಿಲ್ಲ, ಅಥವಾ ನೀವೇ ನಮ್ಮ ಶಾಸಕರನ್ನ ಒಂದು ವಾರ ಕರ್ಕೊಂಡು ಹೋದ್ರೂ ಪರವಾಗಿಲ್ಲ, ಟ್ರೈನಿಂಗ್ ಕೊಡಿ. ತಾವು ಹಿರಿಯ ಮುತ್ಸದ್ದಿಗಳಿದ್ದೀರಿ, ಬಹುಶಃ ಒಂದು 50 ವರ್ಷ ರಾಜಕೀಯದಲ್ಲಿದ್ದೀರಿ, ಶಾಸಕತ್ವದ ಜವಾಬ್ದಾರಿ ಹೇಳ್ಕೊಡಿ. ಕೆಡಿಪಿ ಸಭೆ ಮಾಡೋದು ಹೇಗೆ, ಅಧಿಕಾರಿಗಳನ್ನು ಮಾತು ಕೇಳಿಸೋದು ಹೇಗೆ, ಆಮೇಲೆ ಯಾವ ಯಾವ ಡಿಪಾರ್ಟ್ಮೆಂಟಿಗೆ ಯಾವ ರೀತಿ ಮಾತನಾಡಬೇಕು ಎಲ್ಲವನ್ನೂ ಕೂಡ ಹೇಳ್ಕೊಡಿ. ಶಾಸಕರಿಗೆ ಇನ್ನೂ ಕೂಡ ಶಾಸಕತ್ವದ ಜವಾಬ್ದಾರಿ ಆಗಲಿ ಆ ಪ್ರಜ್ಞೆ ಆಗಲಿ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳಲಿಕ್ಕೆ ಬಹಳ ದುಃಖ ಆಗ್ತಾ ಇದೆ. ನಾವು ಇವತ್ತು ದಿವಸ AC madam ಅವರಲ್ಲಿ ಮನವಿ ಕೊಡ್ತಾ ಇದ್ದೇವೆ, ತಹಸೀಲ್ದಾರ್ ಮನವಿ ಕೊಡ್ತಾ ಇದ್ದೇವೆ. ತಾವು ಆದಷ್ಟು ಬೇಗ, ಅಂದ್ರೆ ಮುಂದಿನ ವಾರ, ಇವತ್ತೇ ಆಗಬೇಕಾಗಿತ್ತು, ಇಲ್ಲ ಮುಂದಿನ ವಾರ ಪರವಾಗಿಲ್ಲ, ಒಂದು ಸಲ ಎಲ್ಲ ವಿಭಾಗದ ಮೀಟಿಂಗ್ ಅನ್ನು ಕರೆದು ಮಾತನಾಡಲೇಬೇಕು. ಡೇಟ್ ಕೊಡಿ, ಯಾವತ್ತು ಕೊಡ್ತೀರಾ ಅನ್ನೋದನ್ನ ನೀವು ನಮ್ಮ ಡೇಟ್ ಕೊಡಲೇಬೇಕು. ತನ್ನ ಮೂಲಕವಾಗಿ ಎಲ್ಲ ಡಿಪಾರ್ಟ್ಮೆಂಟ್ ಅನ್ನು ಕರೆದು ನೇರವಾಗಿ ತಾವು ಆದೇಶ ಕೊಡಬೇಕು. ನಮ್ಮ ಆಗ್ರಹ ಇಷ್ಟೇ. ಒಂದು ಹೊಂಡ ಮುಚ್ಚೋದಂಥದ್ದು ಈ ಎಲ್ಲ ಕೂಡ ಹೇಳಲಾಗಿದೆ. ಯಾವ ಹೊಂಡ ಕೂಡ ಇರಬಾರ್ದು. ಜನರ ಜೀವ ಹೋಗ್ತಾ ಇದೆ, ದಿನಕ್ಕೊಂದು ಜೀವ ಹೋಗ್ತಾ ಇದೆ. ಮೊನ್ನೆ ಒಬ್ಬ ಟೀಚರು ತೀರ್ಕೊಂಡ್ರು, ನಿನ್ನೆ ಒಬ್ಬ ಟೀಚರ್ ಕೈ ಮುರ್ಕೊಂಡ್ರು, ದಿನಕ್ಕೊಬ್ಬರು ಬೀಳ್ತಾ ಇದ್ದಾರೆ. ಇದು ಸರಿಯಾಗಬೇಕು ಅಂತಂದ್ರೆ ತಾವು ಆದಷ್ಟು ಬೇಗ ಅದನ್ನ ಆದೇಶ ಕೊಡಬೇಕು, ಒಂದು ವಿಧಾನ. ಎರಡನೇದು, ಈ KSRTC ಈ ವ್ಯವಸ್ಥೆ ಸರಿ ಮಾಡಬೇಕು. ಮೂರನೇದು, ನಮಗೆ ಪರಿಹಾರ ಬರಬೇಕು ಅಂತಂದ್ರೆ ತೋಟದ ಅಡಿಕೆಯ ಪರಿಹಾರ ಬರಬೇಕು ಅಂತಂದ್ರೆ ಆ ಮಳೆ ಮಾಪನ ಯಂತ್ರ ಸರಿ ಮಾಡಬೇಕು. ಹಲವಾರು ಬಾರಿ ಮನವಿ ಕೊಟ್ಟರು ಕೂಡ ಯಾವುದ್ರ ಕೂಡ ಸರ್ಕಾರಕ್ಕೆ ಲಕ್ಷ್ಯ ಇಲ್ಲ. ಆದ್ರಿಂದ ಆ ಮಳೆ ಮಾಪನ ಯಂತ್ರ ದುರಸ್ತಿಯನ್ನು ಮಾಡಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಇನ್ನು ಒಂದು ವಾರಗಳ ಕಾಲ ನಮ್ಮ AC ಅವರಿಗೆ, ತಹಸೀಲ್ದಾರ್ ಅವರಿಗೆ ನಾವು ಹೇಳ್ತಾ ಇದ್ದೇವೆ, ಶಾಸಕರಿಗಂತೂ ಜವಾಬ್ದಾರಿ ಇಲ್ಲ, ತಾವಾದ್ರೂ ಕೂಡ ನೀವು ಕರೆದು ಮಾತನಾಡಬೇಕು, ಒಂದು ಮೀಟಿಂಗ್ ಫಿಕ್ಸ್ ಮಾಡಬೇಕು. ಸಾರ್ವಜನಿಕರು ನೇರವಾಗಿ ಮಾತನಾಡೋ ರೀತಿಯಲ್ಲಿ ಒಂದು ಸಭೆ ಏರ್ಪಡಿಸಬೇಕು. ತನ್ನ ಮೂಲಕವಾಗಿ ಜನ ಸಮಸ್ಯೆಗಳನ್ನ ಪರಿಹಾರ ಮಾಡಲೇಬೇಕು. ಪರಿಹಾರ ಮಾಡೋ ತನಕ ಕೂಡ ನಾವು ಸುಮ್ಮನೆ ಇರುವಂತಹ ಪ್ರಶ್ನೆ ಇಲ್ಲ ಅನ್ನೋದನ್ನ ಖಡಾಖಂಡಿತವಾಗಿ ನಾವು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದಷ್ಟು ಬೇಗ ನಮ್ಮ ಸಮಸ್ಯೆ ಈಡೇರಬೇಕು ಅಂತಂದ್ರೆ ಒಂದು ಮುಕ್ತವಾದಂತಹ ಒಂದು ಸಭೆಯನ್ನು ಕರೀಬೇಕು.
ಪಾದಯಾತ್ರೆ ನಗರದ ಶ್ರೀ ಮಾರಿಕಾಂಬಾ ದೇಗುಲದಿಂದ ಆರಂಭಗೊಂಡು ಸಹಾಯಕ ಆಯುಕ್ತರ ಕಚೇರಿವರೆಗೆ ನಡೆಯಿತು. ಬಳಿಕ ಪ್ರತಿಭಟನಾಕಾರರು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿ ಮಾತನಾಡಿದ ತಾಲೂಕು ದಂಡಾಧಿಕಾರಿ ಪುಟ್ಟರಾಜಗೌಡ, ಸಹಾಯಕ ಆಯುಕ್ತರ ಅನುಪಸ್ಥಿತಿಯಲ್ಲಿ ನಿಮ್ಮ ಮನವಿಯನ್ನ ಸ್ವೀಕರಿಸಿದ್ದೇನೆ. ಈ ಕೂಡಲೇ ಸಹಾಯಕ ಆಯುಕ್ತರೊಂದಿಗೆ ಮಾತನಾಡಿ ಅವರ ನಿರ್ದೇಶನದ ಮೇರೆಗೆ ಅಧಿಕಾರಿಗಳು ಹಾಗೂ ಸಾರ್ವಜನಿಕರ ಸಮನ್ವಯ ಸಭೆ ನಡೆಸಲಾಗುವುದು ಎಂದು ತಿಳಿಸಿದರು.
ಒಂದು ಇವತ್ತು ಮಾನ್ಯ ಉಪವಿಭಾಗಾಧಿಕಾರಿಗಳ ಪರವಾಗಿ ನಮಗೆ ಮನವಿಯನ್ನ ಕೊಟ್ಟಿದ್ದೀರಿ. ಈ ಮನವಿಯನ್ನ ನಾನು ಅಧಿಕೃತವಾಗಿ ಸ್ವೀಕರಿಸಿದ್ದೇನೆ. ಹಾಗೇನೆ ಮಾನ್ಯ ಉಪವಿಭಾಗಾಧಿಕಾರಿಗಳೊಂದಿಗೆ ಈ ವಿಚಾರವಾಗಿ ನಾನು ಚರ್ಚೆ ಮಾಡಿ ತಮ್ಮ ಬೇಡಿಕೆಗಳು ಏನಿದೆ ಇದ್ರ ಬಗ್ಗೆ ಅವರ ಗಮನಕ್ಕೆ ತಂದು ಕಾನೂನಾತ್ಮಕವಾಗಿ ಏನ್ ಕ್ರಮ ತಗೊಳ್ಳೋದಿದೆ ಅದನ್ನ ಮಾನ್ಯ ಉಪವಿಭಾಗಾಧಿಕಾರಿಗಳ ನಿರ್ದೇಶನ ಪ್ರಕಾರ ತಗೊಳ್ತೇವೆ ಅನ್ನೋ ಭರವಸೆನ ನಾನು ಕೊಡ್ತೇನೆ.
ಪಾದಯಾತ್ರೆ ಆರಂಭಕ್ಕೂ ಮುನ್ನ ಪ್ರತಿಭಟನಾಕಾರರು ತಾಯಿ ಶ್ರೀ ಮಾರಿಕಾಂಬೆಯ ಸನ್ನಿಧಿಯಲ್ಲಿ ಪ್ರಾರ್ಥನೆ ನಡೆಸಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ನಗರದ ಶಿವಾಜಿ ಚೌಕದಲ್ಲಿನ ಛತ್ರಪತಿ ಶಿವಾಜಿ ಪುತ್ಥಳಿಗೆ ಹಾಗೂ ಮಾರುಕಟ್ಟೆ ಆವರಣದಲ್ಲಿರುವ ಮಹಾತ್ಮ ಗಾಂಧೀಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಲಾಯಿತು. ಬಿಜೆಪಿ ಗ್ರಾಮೀಣ ಮಂಡಳ ಅಧ್ಯಕ್ಷೆ ಉಷಾ ಹೆಗಡೆ, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ರಮೇಶ್ ನಾಯಕ್ ಕುಪ್ಪಳ್ಳಿ, ನಗರ ಮಂಡಳ ಪ್ರಧಾನ ಕಾರ್ಯದರ್ಶಿ ಮಹಾಂತೇಶ್ ಹಾದಿಮನಿ, ಸಾಮಾಜಿಕ ಮುಖಂಡ ರಾಮು ಕಿಣಿ, ಹಿರಿಯ ಹೋರಾಟಗಾರ ಜಯಶೀಲ್ ಗೌಡರ್ ಸೇರಿದಂತೆ ನೂರಾರು ಮಂದಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು.